ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome back to my channel. ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ನಮ್ಮ ಹೊಲದ ಹತ್ರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮದು ಪಂಪ್ಸೆಟ್ಟು ಕೆಟ್ಟೋಗಿತ್ತು, ಅದು ಏನಾಗೈತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಮೋಟ್ರನ್ನ ಮೇಲೆ ಎತ್ತಿಸವ ಅಂತ ಹೇಳಿ ಎತ್ತಿಸೋರನ್ನ ಕರೆಸಿದ್ರು. ಇವಾಗೆಲ್ಲ ಬೋರ್ವೆಲೆಲ್ಲ ಕೆಟ್ಟೋಗ್ಬಿಟ್ರೆ ಬೆಳೆಗಳಿಗೆಲ್ಲ ತುಂಬ ಅನುಕೂಲ ಆಗಲ್ವಲ್ಲ, ಹಾಗಾಗಿ ಎತ್ತಿಸೋರನ್ನ ಕರೆಸಿದ್ರು. ಅಂದರೆ ರೇಷ್ಮೆ ಕಡ್ಡಿಗೆ ನೀರು ಬೇಕು, ಟೊಮೊಟೊಗೆ ನೀರು ಬೇಕು, ತುಂಬ ನೀರು ಅವಶ್ಯಕತೆ ಐತಲ್ವ, ಅದಕ್ಕೋಸ್ಕರ.
ತಗೋ ನಡಿ ಹೋಗೋಣ. ಮೋಟ್ರ್ ಆಗಿದ್ರೆ ಇಷ್ಟು ಕೆತ್ತಾಕಿರೋದಲ್ವಾ? ಎಷ್ಟು ಒಂದು ಐದಾರು ಬಿಟ್ಟಿದ್ರೇನೋ ಅಷ್ಟೇ ಅಲ್ವಾ?
ಇವಾಗ ಕಾವಲೆ ನೀರು ಇರೋದ್ರಿಂದ ನಮ್ಮ ಹೊಲ ಎಲ್ಲ ಒರ್ವೆದ್ಬಿಡುತ್ತವೆ. ಹಾಗಾಗಿ ಈ ಥರ ಇಕ್ಲನ್ನ ತೆಗೆದಿದ್ದಾರೆ. ಇಲ್ಲಿ ನಮ್ಮ ಹೊಲದ ಪಕ್ಕದವರು ಸೇವಂತಿಗೆದು ಹಾಕಿದ್ದಾರೆ. ನಾಳೆ ಆಯುಧ ಪೂಜೆ ಹಬ್ಬ, ಅದಕ್ಕೋಸ್ಕರ ಹೂವೆಲ್ಲನೂ ಇವತ್ತೇ ಕಟ್ ಮಾಡ್ಕೊತಾ ಇದ್ದಾರೆ. ಇವೆಲ್ಲನೂ ಮನೆ ಹತ್ರಕ್ಕೆ ತಗೊಂಡೋಗಿ ಕಟ್ಟಿ ನಾಳೆ ಮಾರ್ಕೆಟ್ ಮಾಡಬೇಕು ಅವರು. ನಾಳೆ ಆಯುಧ ಪೂಜೆ ಅಲ್ವಾ, ಒಳ್ಳೆ ರೇಟ್ ಇರುತ್ತೆ, ಅದಕ್ಕೋಸ್ಕರ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದಾರೆ. ಇವಾಗ ಇವರು ಇಲ್ಲಿ ಲೋಕಲಲ್ಲಿ ಮಾರ್ತಾರೆ. ಇವಾಗ ಆಯುಧ ಪೂಜೆ ಹಬ್ಬದಲ್ಲಿ ಒಂದು ಮಾರು ಇಲ್ಲ ಅಂದ್ರೂ ಒಂದು ನೂರಿಂದ ನೂರೈವತ್ತು ರೂಪಾಯಿ ಇರುತ್ತೆ, ಅಷ್ಟೇ ಖರ್ಚು ಇರುತ್ತೆ ಬೆಳೆಯೋಕ್ಕೆ. ಇವಾಗ ನಮ್ಮ ಭಾವ ಇಲ್ಲಿ, ಅಂದರೆ ನಮ್ಮ ಹೊಲದ ಪಕ್ಕನೇ ಇವ್ರದ್ದು ಇದು ಕೂಡ ಹೊಲ ಇರೋದು. ಅವ್ರು ಎಮ್ಮೆಲಿ ಹೊಲ ಉಳ್ತಾ ಇದ್ದಾರೆ. ನನಗೆ ಒಂಥರ ಫನ್ನಿ ಅನ್ನಿಸ್ತು, ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ದನಗಳು ಇರಲಿಲ್ಲ, ಹಾಗಾಗಿ ಇಲ್ಲೆಲ್ಲ ಹಳಗಳೆಲ್ಲ ಬಂದಿತ್ತು ಅಂತ ಎಮ್ಮೆಲಿ ಹೊಲ ಉಳ್ತಾ ಇದ್ದಾರೆ. ಅವು ಆರ್ಗೆ ಚೆನ್ನಾಗಿ ಪಾಠ ಮಾಡ್ಕೊಂಡೈತೆ ನಮ್ಮ ಭಾವ, ಹಾಗಾಗಿ ಹೊಲ ಉಳ್ತಾ ಇದ್ದಾರೆ. ನನ್ನ ತಮ್ಮನೂ ನಮ್ಮನೆ ಎಮ್ಮೆಗಳನ್ನ ಪಾಠ ಮಾಡ್ಕೊಂಡಿದ್ದಾನಂತೆ ಹೊಲ ಉಳೋಕ್ಕೆ. ದನಗಳು ಇಲ್ಲದೇ ಇದ್ದಾಗ ಈ ಥರ ಕುಂಟೆ ಹೊಡೆಯೋಕ್ಕೆ ದನಗಳೇ ಆಗಬೇಕು, ಇಲ್ಲ ಟ್ಯಾಕ್ಟ್ರುಗಳಲ್ಲೆಲ್ಲ ಮಾಡ್ಸೋಕ್ಕಾಗಲ್ಲ. ನೋಡಿ, ರಾಗಿ ಗಿಡದ ಮಧ್ಯೆ ಕಳೆಗಳನ್ನ ತೆಗಿಯೋಕ್ಕೆ ಯಾವುದೇ ಟ್ಯಾಕ್ಟ್ರು ಮತ್ತು ಇದು ಆಗಲ್ಲ, ಅದಕ್ಕೋಸ್ಕರ ಎಮ್ಮೆಲೆ ಹೊಡಿತಾ ಇದ್ದಾರೆ ದನ ಇಲ್ದೇ ಇರೋದಕ್ಕೆ. ಇಲ್ಲಿ ನಮ್ಮ ಪಂಪ್ಸೆಟ್ನ ರೆಡಿ ಮಾಡ್ಸೋಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದಾರೆ. ಏನೇನೆಲ್ಲ ರಿಪೇರಿ ಬಂದೈತೋ ಗೊತ್ತಿಲ್ಲ, ಅದೆಷ್ಟು ಸಾವಿರ ಖರ್ಚಾಗುತ್ತೋ ಅಂತಲೂ ಗೊತ್ತಿಲ್ಲ. ಆ ರೈತರಿಗೆ ಇದೊಂದು ಪ್ರಾಬ್ಲಮ್ಮು, ಏ ಅಂದರೆ ಖರ್ಚು ಜಾಸ್ತಿ ಆಗ್ತಿರುತ್ತೆ, ಆದಾಯ ಅಂತೂ ಜಾಸ್ತಿ ಬರೋದಿಲ್ಲ. ಹಾಗೆ ನಮ್ಮಮ್ಮ ನಾಳೆ ಹಬ್ಬ ಅಲ್ವಾ, ತಡ್ನಿಕಾಳು ಮಾಡ್ಕೊಳ್ಳವ ಅಂತ, ತಡ್ನಿಕಾಳು ಒಡೆ ಮಾಡ್ಕೊಳ್ಳವ ಅಂತ ಹೇಳಿ ತಡ್ನಿಕಾಳು ಉನಿ ಹಾಕಿತ್ತಂತೆ, ಅದನ್ನು ಹೊಡಿತೈತೆ. ಇದನ್ನು ಮಿಲ್ಲಲ್ಲಿ ಈ ಥರ ಹೊಡೆದು ಕೊಡಲ್ಲ, ಇದು ರಾಗಿ ಬೀಸೋ ಕಲ್ಲು ಆವಾಗ್ಲಿನ ಕಾಲದ್ದು. ಇವಾಗ ಎಷ್ಟು ಜನದ ಮನೆ ಆಯಿತು ಇಲ್ವೋ ಗೊತ್ತಿಲ್ಲ. ಯಾರ್ಯಾರ ಮನೆಯೆಲ್ಲ ಯಾರ ಮನೆ ಈ ಥರ ರಾಗಿ ಬೀಸೋ ಕಲ್ಲೈತೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆ ಅಂತೂ ಐತೆ, ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಅಲ್ವಾ ಅವಾಗವಾಗ ಈ ಥರ ಹೊಡ್ಕೊತ ಇರುತ್ತೆ. ಎಷ್ಟು ಚೆನ್ನಾಗಿ ಬೇಳೆ ಆಗ್ತವೆ ಗೊತ್ತಾ, ತುಂಬ ಚೆನ್ನಾಗಿ ಬೇಳೆ ಆಗ್ತವೆ.
ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಐದಾರು ಸೇರು ಇದ್ದಾವೆ ಅಷ್ಟೇ. ಇದಕ್ಕೋಸ್ಕರ ಮಿಲ್ಗೆಲ್ಲ ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮ ಮನೆಯೇ ಬೀಸ್ಕೊತಾ ಐತೆ. ಮುಂಚೆಗೆಲ್ಲ ರಾಗಿನೂ ಕೂಡ ಇದರಲ್ಲೇ ಬೀಸ್ಕೊತಾ ಇದ್ರಂತೆ. ಇವಾಗ ಯಾರೂ ರಾಗಿ ಮನೇಲಿ ಬೀಸಲ್ಲ, ನಾವು ಕೂಡ ಬೀಸಲ್ಲ. ಈ ಥರ ಕಾ ಕಾಳುಗಳಿದ್ದರೆ ಅವು ಮಾತ್ರ ಬೀಸ್ಕೊಳ್ಳುತ್ತೆ. ಹಾಗೆಯೇ ನಮ್ಮಮ್ಮ ಇಲ್ಲಿ ಮನೆಗೆ ಹಾಕ್ಕೊಳ್ಳೋಕ್ಕೆ ಅಂತ ಅಡಿಕೆನ ಕೂದಿ ಒಣಗಿಸಿ ನಮ್ಮಮ್ಮನೇ ಬಣ್ಣ ಹಾಕ್ಕೊಂಡು ರೆಡಿ ಮಾಡ್ಕೊಂಡೈತೆ. ಬಣ್ಣ ಅಂದರೆ ಇನ್ನೇನಿಲ್ಲ, ಚೆನ್ನಾಗಿ ಅಡಿಕೆನ ಚೆನ್ನಾಗಿ ಬೇಯಿಸಿ ಅದಕ್ಕೊಂದು ಸ್ವಲ್ಪ ಸುಣ್ಣ ಹಾಕ್ತಾರೆ, ಅದೇ ಬಣ್ಣ. ಇನ್ನು ನನ್ನ ತಮ್ಮನ ಕಾಲೇಜಲ್ಲಿ ಈ ಥರ ಹಗ್ಗ ಜಗ್ಗಾಟ ಪ್ರೋಗ್ರಾಮ್ ಇತ್ತಂತೆ, ಅವನು ವೀಡಿಯೋ ಮಾಡ್ಕೊಂಬಂದಿದ್ದ. ಇದನ್ನು ನಿನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕು, ಚೆನ್ನಾಗಿ ವೈರಲ್ ಆಗುತ್ತೆ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅವ್ರ ಕಾಲೇಜಲ್ಲಿ ಆವಾಗಿವಾಗ ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ಪೋರ್ಟ್ಸ್ ಅವೆಲ್ಲ ಇರ್ತಾವಲ್ವ, ಅದಕ್ಕೋಸ್ಕರ ಮಾಡ್ಕೊಂಡು ಬಂದಿದ್ದ. ಅವ್ನಿಗೆ ಯಾಕೆ ನಿರಾಸೆ ಮಾಡಬೇಕಲ್ವ ಅಂತ ಹೇಳಿ ಹಾಕ್ಕೊತಾ ಇದ್ದೀನಿ. ಅವನು ಇದರಲ್ಲಿ ಆಟ ಆಡಿಲ್ಲ, ಅವನು ಜಸ್ಟ್.
ಹೋದ್ರು ಹೋಯ್ತು ಬಿಡಿಗ.
ಅವರು ಹೊಸ ದಿನ ಅವ್ರಲ್ಲ.
ಓ, ಅವರು ಎಮ್ಮೆ ಇದ್ದಂಗವೆ.
ಯಾರು ಆಯ್ತಲ್ಲ.
ಎಳಿತಾರ ಗುರು, ಆದ್ರೂ
ಫೈಟ್ ಕೊಡ್ತಾರ ಚೆನ್ನಾಗಿ.
ಫೈಟ್ ಅದ.
ನಡಿವ ನೋಡಿ, ಒಂದ್ ಐದ್ ಜನ ಹೋಗಿದ್ರೆ ಪಡಿದೆ ಹೋಗಿರೆ ಎಳೆ ಬೈತ.
ಒಳ್ಳೆ ಫೈಟ್ ಗುರು, ನೆಕ್ಸ್ಟ್ ಸ್ಟೆಪ್ ಹೊಂಟೋಯ್ತು.
ನೋಡಲ್ಲ, ಇದು ಒಳ್ಳೆ ಫೈಟ್ ಎಲ್ಲ ಬದ ನೋಡು.
ನಾವು ಹೋಗ್ಬೇಕಂದ್ ಮರೆಯ.
ಎಲ್ಲ ಹೋಗಿರೆ ಆಗೋದಿಲ್ಲ.
ಇದು ನೆಕ್ಸ್ಟ್ ಡೇ ಆಯುಧ ಪೂಜೆ ಹಬ್ಬದ ವಿಡಿಯೋ. ಇಲ್ಲಿ ನಮ್ಮ ದೊಡ್ಡಪ್ಪವ್ರ ಮನೆ ಹಾಗೂ ನಮ್ಮ ಚಿಕ್ಕಪ್ಪವ್ರ ಮನೆ ಟ್ಯಾಕ್ಟ್ರಿ ಪೂಜೆನ ಮಾಡಿಸ್ತಾ ಇದ್ದಾರೆ. ಆಯುಧ ಪೂಜೆಯಲ್ಲಿ ಎಲ್ಲ ಸಾಮಾನ್ಯವಾಗಿ ವೆಹಿಕಲ್ಗಳನ್ನ ಪೂಜೆ ಮಾಡಿಸ್ತಾರೆ ಅಲ್ವಾ, ಅದು ಬೈಕ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಪ್ರತಿಯೊಂದನ್ನು ಮಾಡ್ತಾರಲ್ವ, ಇಲ್ಲಿ ಕೂಡ ಮಾಡ್ತಾ ಇದ್ದಾರೆ ನೋಡಿ. ನಮ್ಮಪ್ಪ ಹಾಗೇನೆ ನಮ್ಮ ದೊಡ್ಡಪ್ಪ ಇಲ್ಲಿ ನೋಡಿ, ಇವರೆಲ್ಲ ಹಾಯ್.
ಹಾಯ್ ಹಾಯ್ ಮಾಡಿ.
ಆಂಟಿ ಹಾಯ್ ಮಾಡಿ ಸ್ವಲ್ಪ. ಯೂತ ಹಾಯ್ ಮಾಡು, ಯೂಟ್ಯೂಬ್ ಬಿಡ್ತಾರೆ, ಹಾಯ್ ಮಾಡು.
ಅವರೆಲ್ಲ ಬೇಡ ಬಿಡು, ಅವ್ರು ಬರಕಲ್ಲ ಅವ್ರು. ಮಾಡಿ ಮಾಡಿ.
ಬರ ಬಿಡಿ ಕೋತಿತ್ಕೋತಿದೀನಿ. ಹಾಯ್ ಮಾಡಿ, ಹಾಯ್ ಮಾಡಿ. ಅಕ್ಕ ಉಲ್ಟಾಗಿರಿ, ಅಕ್ಕ
ಅವಳ ಹಾಕಿದೀನಿ. ಚಡ್ಡಿಗೆ ಬರೋಕ್ ಬೇರೆದ,
ಕೊಂಡಿತ್ಕೋತೀನಿ.
ಚಡ್ಡಿಗೆ ಬರೋಕ್ ಬೇರೆಗ.
ಪಾಸ್ ಮಾಡಿ, ಚೆನ್ನಾಗಿ ಬರ್ಲಿಲ್ಲ.
ಆ
ಪಾಪ ಸೈಡ್ ಬಾ, ಪಾಪ ಸೈಡ್ ಬಾ.
ಅವ್ರು ಹೋಗ್
ದಡಪ್ಪ ಸೈಡ್ ಬಾ ದಡಪ್ಪ. ಅವರು
ಗೊತ್ತಿಲ್ಲ ಕಣಪ್ಪ.
ಕೊಡಿ, ನಾ ಅಲ್ಗೋಗಿ ತೆಗಿತೀನಿ.
ತೆಗಿತೀಯಾ? ತಗೋ.
ನಿಜೇಶ್ವರ.
ಅದು ಇದು ಇದು ಹಿಂಗ ಹೋದ್ಮೇಲೆ ಅದು.
ಅವ್ರ ಹಿಂದ್ಗಡೆನೆ ಹೋಗು.
ಅಪ್ಪ ಇವಾಗ ಅಲ್ಲಿ ತೆಗಿ.
ಮೋ ಮೋ.
ಈ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತೀನಿ. ಜಾಸ್ತಿ ಲೆಂತಿ ಆದರೆ ಯಾರೂ ನೋಡಲ್ಲ. ಬೆಳಿಗ್ಗೆ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನ್ ವೆಜ್ ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಮಾಡ್ತಾರೆ. ನಮ್ಮ ಮನೆ ನಾಟಿ ಕೋಳಿ ಸಾಂಬಾರು ಮಾಡಿದರು. ಅಪ್ಪ ಇಲ್ಲಿ ರೆಡಿ ಮಾಡ್ತೈತೆ. ಇವ್ರು ನಮ್ಮ ದೊಡ್ಡಪ್ಪ, ಹಿರಿ ದೊಡ್ಡಪ್ಪ, ಅಂದರೆ ನಮ್ಮ ಅಪ್ಪವ್ರಿಗೆಲ್ಲ ದೊಡ್ಡೋರು ಇವರೇನೆ. ನಾ ನಮ್ಮ ಅಪ್ಪವ್ರು ನಾಲ್ಕು ಜನ ಅಣ್ಣ ತಮ್ಮದಿರು, ದೊಡ್ಡೋರು ಇವರೇನೆ. ನೋಡಿ ಇಲ್ಲಿ ಇವಾಗ ನಾಟಿ ಕೋಳಿ ರೆಡಿ ಆಗ್ತೈತೆ. ಚೆನ್ನಾಗಿ ಬ್ಯಾಟಿಂಗ್ ಮಾಡೋದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಾಟಿ ಕೋಳಿ ಇವತ್ತು ಫುಲ್ ಬ್ಯಾಟಿಂಗ್ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ನಾನ್ ವೆಜ್ ಮಾಡ್ಕೊಂಡಿರ್ತಾರೆ ಇವತ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ.